ಕುಮಾರ ರೂಪಿಣಿ ಆರ್ಯ ರೂಪಿಣಿಯಾಗಿ ಮಂಗಳ ಗೌರಿಯ ವ್ರತದ ಅಲ್ಲಿ ಕಳಶದಲ್ಲಿ ಆವಾಹನೆಯಾಗ್ತಾ ಅಥವಾ ಆವಾಹನೆಯಾಗಿ ಇರತಕ್ಕಂತಹ ತಾಯಿ ಎಲ್ಲ ಒಂದು ದುರಿತಗಳನ್ನು ದೂರ ಮಾಡುವಂತಹ ಶಕ್ತಿಯನ್ನು ಹೊಂದಿ, ಅದರಲ್ಲೂ ವಿಶೇಷವಾಗಿ ಶ್ರಾವಣ ಮಾಸದ ಮಂಗಳವಾರದ ಅಂಗವಾಗಿ ಮಂಗಳಗೌರಿಯ ವ್ರತ ಹೇಳ್ತಕ್ಕಂಥದ್ದನ್ನು ಯಾರ್ಯಾರು ಮನಸ್ಪೂರ್ವಕವಾಗಿ ಅವರವರ ಅಪೇಕ್ಷೆ ಈಡೇರುವಂತಹ ಸಲುವಾಗಿ ಮಾಡ್ಕೊಳ್ತಾರ ಅಂಥವರಿಗೆಲ್ಲರಿಗೂ ಕೂಡ ತಾಯಿ ಮಂಗಳಗೌರಿ ಸ್ವರೂಪಿಣಿಯಾಗಿ ನೆಲೆ ನಿಂತು ಅವರ ಮನಃಕಾಮನೆ ಹೇಳ್ತಕ್ಕಂಥದ್ದನ್ನು ಶೀಘ್ರದಲ್ಲೇ ನೆರವೇರಿಸಿಕೊಟ್ಟು ಮತ್ತು ಸುಮಂಗಲ್ಯರಿಗೆ ಮಾಂಗಲ್ಯ ಭಾಗ್ಯವನ್ನು ಕರುಣಿಸಿಕೊಟ್ಟು, ಇನ್ನು ವಿವಾಹ ಆಗದೇ ಇರತಕ್ಕಂಥವ್ರು ಯಾರ್ಯಾರು ಈ ಒಂದು ಶ್ರಾವಣ ಮಾಸದ ಮಂಗಳವಾರದ ಅಂಗವಾಗಿ ಬರ್ತಕ್ಕಂತಹ ಮಂಗಳಗೌರಿ ವ್ರತವನ್ನು ಶ್ರದ್ಧಾಭಕ್ತಿಪೂರ್ವಕವಾಗಿ ಸಂಕಲ್ಪಪೂರ್ವಕವಾಗಿ ಮಾಡ್ತಾರೋ ಅಂಥವರಿಗೆ ವಿವಾಹ ಭಾಗ್ಯ ತಕ್ಕಂತಹದ್ದು ಲಭಿಸಿ ಅನಂತರದಲ್ಲಿ ಮನೆಯಲ್ಲಿ ದವಸ ಧಾನ್ಯಾದಿಗಳು ಸಮೃದ್ಧಿಯಾಗಲಿ ಅಂತ ಹೇಳುವುದಾಗಿ ಅಪೇಕ್ಷೆಯನ್ನು ಪಟ್ಟು ಈ ಒಂದು ವ್ರತವಾಚರಣೆಯನ್ನು ಯಾರು ಮಾಡ್ತಾರೋ ಅಂಥವರಿಗೆ ಮಂಗಳಗೌರಿಯು ಸಂಪೂರ್ಣವಾದಂತಹ ಅನುಗ್ರಹ ಹಾಗೂ ಆಶೀರ್ವಾದವನ್ನು ಇಟ್ಟು ವ್ರತದ ಸಂಪೂರ್ಣವಾದಂತಹ ಫಲ ಹೇಳ್ತಕ್ಕಂಥದ್ದು ಲಭಿಸುತ್ತೆ. ಮತ್ತು ಅಷ್ಟೇ ಅಲ್ಲದೆ ನಾವು ಇಂತಹ ಒಂದು ವಿಶೇಷವಾದಂತಹ ಸಮಯದಲ್ಲಿ ವಿವಾಹ ಆಗದೇ ಇರತಕ್ಕಂಥವರಿಗೆ ಈ ಒಂದು ಶ್ರಾವಣ ಮಾಸದಲ್ಲಿ ಯಾರ್ಯಾರು ಪೂಜೆಗಳನ್ನು ಮಾಡಿಸ್ಕೊಂಡಿರ್ತಾರೆ ಅಂಥವರಿಗೆ ವಿಶೇಷವಾದಂತಹ ಅನುಗ್ರಹದಾಯಕವಾಗಿರ್ತಕ್ಕಂಥ ತಾಯಿ ಮಂಗಳಾದೇವಿಯು ಅನುಗ್ರಹವನ್ನು ಮಾಡಿ ಅವರ ವಿವಾಹ ಕಾರ್ಯ ನಿರ್ವಿಘ್ನವಾಗಿ ಸಾಗಲಿ ಎಂಬುದಾಗಿ ಹಾರೈಸ್ತಾ, ಮತ್ತು ವಿಶೇಷವಾಗಿ ನಾವು ಕೆಲವೊಂದು ವ್ಯಕ್ತಿಗಳಿಗೆ ವಿವಾಹ ಆಗದೇ ಇರತಕ್ಕಂಥವರಿಗೆ ಮಾಡಿಕೊಟ್ಟು ಅವರ ವಿವಾಹ ನಿಶ್ಚಯ ಹೇಳ್ತಕ್ಕಂಥದ್ದಾಗಿರುವುದನ್ನು ಕೇಳಿ ತುಂಬ ಸಂತೋಷವಾಗಿದೆ. ಹಾಗಾಗಿ ಅಂತಹ ಅವರಿಗೆ ಮಂಗಳಾದೇವಿಯ ಒಂದು ಸಂಪೂರ್ಣವಾದಂಥ ಅನುಗ್ರಹದಿಂದಾಗಿ ಮನಕಾಮನೆಗಳೆಲ್ಲವೂ ಕೂಡ ನೆರವೇರಲಿ ಮತ್ತು ಅಷ್ಟೇ ಅಲ್ಲದೆ ನಾವು ಈ ಮುಖಾಂತರದಲ್ಲಿ ಶುಭವಾಗಲಿ ಎನ್ನುವುದಾಗಿ ಹಾರೈಸ್ತಾ, ಸರ್ವಮಂಗಲ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.